ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಡುಗೆ ಮನೇಲಿ ನಿಂತ್ಕೊಂಡಿದ್ದೀರಾ, ಏನಾದರೂ ಡಿಶ್ ಏನಾದರೂ ಸ್ಪೆಷಲ್ ತೋರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಹೌದು, ಖಂಡಿತವಾಗ್ಲೂ. ಇವತ್ತು ನಾನು ಮಟನ್ ಕೀಮಾ ಸಾಂಬಾರನ್ನ ಹೇಗೆ ನಾವು ಮುಸ್ಲಿಂ ಸ್ಟೈಲಲ್ಲಿ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀವು ಕೂಡ ನಾವು ಹೇಗೆ ಮಾಡ್ತೀವಿ, ನೀವು ಹೇಗೆ ಮಾಡ್ತೀರಾ ಅನ್ನೋದು ಒಂದು ಡೌಟ್ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನಮ್ಮ ಥರ ಹೇಗೆ ನಾವು ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವುದು ಮಸಾಲೆ ಪೌಡರ್ ಆಗಲಿ ಏನಾಗಲಿ ಏನೂ ಹಾಕಲ್ಲ. ನಾವು ಹಲ್ಲಿಗಲ್ಲೇ ಫ್ರೆಶ್ ಆಗಿ ರುಬ್ಬಿ ನಾವು ಮಾಡುವಂತಹ ಮಟನ್ ಕೈಮಾ ಸಾಂಬಾರ್.
ಮಟನ್ ಕೈಮಾ ಇವಾಗ ತಾನೇ ಫ್ರೆಶ್ಶಾಗಿ ತೊಗೊಂಡು ಬಂದಿದ್ದಾರೆ. ಜಸ್ಟ್ ಹಾಫ್ ಕೆಜಿ ತರಿಸ್ಕೊಂಡಿದ್ದೀನಿ, ಸಾಕು ಅಷ್ಟೇ ನಮಗೆ. ಅದೇ ತುಂಬ ಜಾಸ್ತಿ ಆಗುತ್ತೆ ನಮಗೆ. ಅದ್ರ ಜೊತೆ ನೀವು ಯಾವಾಗ ಬೇಕಾದರೂ ತಗೊಂಡು ಬನ್ನಿ. ತಗೊಂಡು ಬರಬೇಕಾದ್ರೆ ಮೂಳೆನೂ ಕೂಡ ಹಾಕ್ಸ್ಕೊಳ್ಳಿ, ಹಾಗಾದರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಚರ್ಬಿ ಮೂಳೆ ಏನಿದೆ ಅದನ್ನು ಕೂಡ ಸ್ವಲ್ಪ ಹಾಕಿಸ್ಕೊಳ್ಳಿ, ಆವಾಗ ಆ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ಆಮೇಲೆ ಅಲ್ಲೇ ಚಿಕ್ಕ ಚಿಕ್ಕದಾಗಿ ಕೈಮಾ ಮಾಡಿಸ್ಕೊಂಡು ಬಂದುಬಿಡಿ. ಇಲ್ಲ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ದಪ್ಪ ದಪ್ಪನೇ ಹಾಕಿ ಕೊಟ್ಬಿಡ್ತಾರೆ. ಕೇಳಿ ಕೈಮಾ ಮಾಡಿಕೊಡಿ ನಮಗೆ ಅಂತ ಕೇಳಿ ಕೈಮಾನ ಮಾಡಿಸ್ಕೊಂಡು ಬನ್ನಿ. ಈಗೆಲ್ಲ ಮಿಷಿನ್ ಬಂದಿದೆ, ಮಿಷಿನ್ ಇಲ್ಲ ಅಂದರೂ ಕೂಡ ಅವರು ಮಚ್ಚಲ್ಲಿ ಕ್ಲೀನಾಗಿ ಮಾಡಿಕೊಡ್ತಾರೆ. ಬೇಕಾಗಿರೋ ಸಾಮಗ್ರಿ ಹುರ್ಗಡ್ಲೆ ಸಾಂಬಾರಿಗೆ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ಮತ್ತು ಮೆಣಸು, ಕಪ್ ಮೆಣಸೇನಿದೆ ಕಪ್ ಮೆಣಸನ್ನು ಕೂಡ ಒಂದು ಹಾಫ್ ಟೀ ಸ್ಪೂನ್ ಹಾಕಿದ್ದೀನಿ. ಅದಾದಮೇಲೆ ಕಾಯಿ ಟೊಮೊಟೊ, ನಿಮಗೆ ಎಷ್ಟು ಬೇಕು ಸಾಂಬಾರು ಅಷ್ಟಿಗೆ, ಮೆಂತ್ಯ ಸೊಪ್ಪು, ಆಲೂಗೆಡ್ಡೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ರುಬ್ಕೋಬೇಕು ಸಾಂಬಾರಿಗೆ. ಇದನ್ನು ಬೇರೆ ರುಬ್ಕೋಬೇಕಾಗುತ್ತೆ, ಇದು ಬೇರೆ ಅದು ಬೇರೆ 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 ರುಬ್ಕೋಬೇಕು. ಇದನ್ನು ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ಕೈಮಾನು ಕೂಡ ಮಿಕ್ಸಿಲಿ ಒಂದೊಂದು ಸ್ವಲ್ಪ ಇದು ಮಾಡ್ಕೋಬೇಕು, ಕ್ರಷ್ ಮಾಡ್ಕೋಬೇಕು, ಇಲ್ಲಾಂದರೆ ಉಂಡೆ ಬರಲ್ಲ. ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ನಾನು ಆ ಕಡೆ ರುಬ್ತಾ ಇದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ. ಇಲ್ಲಾಂದರೆ ಎಲ್ಲ ರುಬ್ಬಿ ಎರಡೆರಡು ಕೆಲಸ ಆಗುತ್ತೆ. ಬೇಗ ಕೆಲಸ ಮಾಡ್ಕೋಬೇಕು ಅಂದರೆ ಸ್ಟವ್ ಹಚ್ಚಿ ಮಾಡ್ಕೋಬೋದು. ಎಣ್ಣೆ ಕಾಯೋವರೆಗೂ ನಾವು ರುಬ್ಕೊಬಿಡ್ಬೋದು ಬೇಗ. ಸ್ವಲ್ಪ ನಾನು ಕೈಮಾಗೆ ಎತ್ತಿಟ್ಕೋತೀನಿ. ಇದಕ್ಕೆ ಹಸಿ ಮಸಾಲೆ ಏನಿದೆ ಅದನ್ನು ಹಾಕಿದ್ದೀವಿ. ಅದಾದಮೇಲೆ ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡಬೇಕು, ಅದುವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕು ನಿಮಗೆ ಅಷ್ಟು ನಾನು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲೇ. ಅದಾದಮೇಲೆ ಅರಿಶಿನ ಪುಡಿನೂ ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ಳೋದ. ಮತ್ತು ಚಿಕ್ಕ ಮೂಳೆ ಮೂಳೆ ಪೀಸು ಚರ್ಬಿ ಎಲ್ಲ ಏನಿತ್ತು ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ. ಚರ್ಬಿ ಎಲ್ಲ ಎಣ್ಣೆಲಿ ಮಿಕ್ಸಾಗಿ ಚೆನ್ನಾಗಿ ಬಿಡುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಎಲ್ಲ ಬಿಡಬೇಕು, ಅದುವರೆಗೂ ನಾವು ಫ್ರೈ ಮಾಡ್ಕೊಂಡು ಹೋಗಬೇಕು. ಭಾನುವಾರದ ದಿನ ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಂಡು ತಿಂತಾಯಿದ್ರೆ ಹೇಗಿರುತ್ತೆ ಅಲ್ಲ. ಆಲೂಗೆಡ್ಡೆ ಹಾಕಿದ್ದೀನಿ, ಸಿಪ್ಪೆಲ್ಲ ಸುಳಿದ್ಬಿಟ್ಟು ಅದ್ರದ್ದು ಹಾಗೇ ಕಟ್ ಮಾಡಿ ಹಾಕಿದ್ದೀನಿ ನಾನು. ಮತ್ತು ಕಾಯಿ ಟೊಮೊಟೊ ಬೇರೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕಿ ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಉಪ್ಪಾಕಿ ಕುದಿಯೋಕ್ಕೆ ಬಿಡೋದು. ಅದಾದಮೇಲೆ ಇದು ಹುರ್ಗಡ್ಲೆ ಪೌಡರು, keema ಮಸಾಲೆ ಏನು ಸಾಂಬಾರು ಹಸಿ ಮಸಾಲೆಗೆ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನೀವು ಹಾಕೋಬೋದು. ಅಚ್ಕರದ ಪುಡಿ, ಅರಿಶಿನ, ಉಪ್ಪು ಇಷ್ಟು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೋಬೇಕು. ಇವಾಗ ನಾವು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ಉಂಡೆ ಮಾಡ್ಕೊಳ್ಳಂದ್ರೆ ಚೆನ್ನಾಗಿ ಉಂಡೆ ಬರುತ್ತೆ. ಉಂಡೆ ಕ್ಲೀನಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಒಡೆದೋಗುತ್ತೆ. ಮೊಟ್ಟೆ ಹಾಕೋರು ಹಾಕ್ತಾರೆ, ಬಟ್ ನಾನು ಹಾಕಲ್ಲ. ಉಂಡೆ ಎಲ್ಲ ಮಾಡಿಟ್ಟಿದ್ದೀನಿ. ಸ್ವಲ್ಪ ನಾನು ವಡೆ ಥರನೂ ಮಾಡಿಟ್ಕೊಂಡಿದ್ದೀನಿ. ಅದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಸಾಂಬಾರು ಕುದೀತಾ ಇದೆ. ಸಾಂಬಾರು ಕುದಿಯೋ ಸಾಂಬಾರಿಗೆ ನಾನು ಇವಾಗ ಕೈಮಾ ಉಂಡೆ ಏನು ಮಾಡಿಟ್ಟಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು 10 ನಿಮಿಷ ಬಿಟ್ಬಿಟ್ರೆ ಸಿಮ್ ಮಾಡಿ ಸ್ಲೋ ಫ್ಲೇಮಲ್ಲಿ ಬಿಟ್ಬಿಟ್ರೆ ಚೆನ್ನಾಗಿ ಕುದ್ದು ಕೈಮಾ ಉಂಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮೆಂತ್ಯ ಫ್ಲೇವರು, ಹಸಿ ಮಸಾಲೆ ಹಾಕಿ ಎಲ್ಲ ಸಾಂಬಾರು ಮಾಡ್ತೀವಲ್ಲ ನಾವು, ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ರೋಟಿ, ಚಪಾತಿ, ದೋಸೆ, ಇಡ್ಲಿ, ರೈಸು, ಮುದ್ದೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ವಡೆ ಥರ ಇರುತ್ತಲ್ಲ, ಅದನ್ನು ಕೂಡ ಒಂದು ತವ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮಾಡಿಕೊಂಡ್ರೆ ಅದನ್ನು ಕೂಡ ಒಂದು ಟೇಸ್ಟಿಯಾಗಾಯಿತು. 10 ನಿಮಿಷ ಬಿಟ್ಟಿದೆ, ಎಲ್ಲ ಚೆನ್ನಾಗಿ ಬೆಂದಿದೆ. ಕೈಮಾ ಉಂಡೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಒಂದು ಕೂಡ ಒಡೆದಿಲ್ಲ. ನಾನು ಹೇಳ್ಕೊಟ್ಟಂಗೆ ಮಾಡಿದ್ರೆ ವಾವ್, ಸೂಪರ್ ಆಯಿತು.